ನಮಸ್ಕಾರ. ಈ ದಿನ ನಾವು ಈಗಿನ ಮುಂದುವರಿದ ವಿಜ್ಞಾನ, ತಂತ್ರಜ್ಞಾನ ಹಾಗೂ ಔಷಧಗಳಿಂದಲೂ ಯೋಗ್ಯ ಪರಿಹಾರ ಕಾಣದೆ ನಿಗೂಢ ಕಾರಣಗಳಿಂದುಂಟಾದ ಈ ಸಂತಾನಹೀನತೆ ಸಮಸ್ಯೆಯಿಂದ ಬದುಕಿನಲ್ಲಿ ಹತಾಶೆ, ನಿರಾಶೆ, ನೋವನ್ನು ಅನುಭವಿಸುತ್ತಿರುವವರಿಗೆ ಸಾಕ್ಷಾತ್ ಶಿವನ ಅನುಗ್ರಹದಿಂದ ಅಮೃತ ಸಮಾನ ಪರಂಪರಾಗತ ನಾಟಿ ಔಷಧ ಅಂದ್ರೆ ಚವಿಮದ್ದನ್ನು ನೀಡಿ ಹಲವಾರು ಜನರ ಸಮಸ್ಯೆಯನ್ನು ಪರಿಹರಿಸುತ್ತಿರುವಂತಹ ಹೊನ್ನಾವರದ ಕರ್ಕಿಯ ಶ್ರೀಮತಿ ಲಲಿತಾ ಭಟ್ ಹಾಗೂ ಶ್ರೀ ಪಿ ಟಿ ಭಟ್ ದಂಪತಿಗಳನ್ನ ಭೇಟಿ ಮಾಡೋಣ. ನಮ್ಮ ಉತ್ತರ ಕನ್ನಡದ ಹೊನ್ನಾವರ ತಾಲೂಕಿನ ಕರ್ಕಿ ಗ್ರಾಮದಲ್ಲಿ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲೇ ಇರುವ ವೈದ್ಯರ ಮನೆಯು ಸ್ಥಳೀಯವಾಗಿ ಬೂದಿ ಭಟ್ಟರ ಮನೆ ಅಂತಲೇ ಹೆಸರುವಾಸಿಯಾಗಿದೆ. ಈ ನಾಮಫಲಕದ ಮೂಲಕ ಸುಲಭವಾಗಿ ಮನೆಯನ್ನು ಗುರುತಿಸಬಹುದು.
ನನ್ನ ಹೆಸರು ಸುಮಾ ಹೆಗಡೆ ಅಂತ, ಊರು ಕರ್ಕಿ. ನನ್ನ ಮ್ಯಾರೇಜ್ ಆಗಿ ಹದಿಮೂರು ವರ್ಷ ಆಗಿತ್ತು. ಸೊ ಬೇರೆ ಕಡೆ ಎಲ್ಲ ಟ್ರೀಟ್ಮೆಂಟನ್ನು ಮಾಡ್ತಾ ಇದ್ದೆ, ಬಟ್ ಯಾವ ತೊಂದರೆ ಇತ್ತು ಏನೋ ಅಂತ ಗೊತ್ತಿರಲಿಲ್ಲ. ಬಟ್ ಮಗ್ ಮಕ್ಕಳೇನೂ ಆಗಿರಲಿಲ್ಲ. ಆಮೇಲೆ ಹೀಗೋ ಯಾರ ಹತ್ರ ಕೇಳಿದಾಗ ಇಲ್ಲೇ ನೀವು ಚವಿ ಔಷಧಿಯನ್ನು ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳಿದರು. ಹಾಗೆ ಇಲ್ಲಿ ಫೇಮಸ್ ಇರುವಂಥದ್ದು ಬೂದಿ ಭಟ್ರ ಮನೆ ಅಂತ. ಸೊ ಅಲ್ಲಿ ನಾನು ಹೋಗಿ ಅವ್ರ ಹತ್ರ ಮಾತಾಡಿ ಔಷಧಿಯನ್ನು ತಗೊಂಡೆ. ಹಾಗೆ ಔಷಧಿಯನ್ನು ಮಾಡಿ ಒಂದು ತ್ರೀ ಮಂತ್ಸ್ ಒಳಗೆ ನಾನು ಕನ್ಸೀವ್ ಕೂಡ ಆದೆ. ಹಾಗೆ ಕಂಟಿನ್ಯೂ ಆಗಿ ನೈನ್ ಮಂತ್ಸ್ ತನಕ ಕೂಡ ಅವರ ಔಷಧಿಯನ್ನು ಕಂಟಿನ್ಯೂ ಮಾಡಿದ್ದೇನೆ. ಅವರ ಸಲಹೆ, ಅವರು ಕೊಡುವಂತಹ ಸೂಚನೆಗಳೇನಿದೆಯೋ ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿಕೊಂಡು ನೈನ್ ಮಂತ್ಸ್ ತನಕ ಮಾಡಿಕೊಂಡು ಬಂದಿದ್ದೇನೆ. ನನಗೆ ಮಗು ಕೂಡ ಹುಟ್ಟುವಾಗ ಕೂಡ ಕರೆಕ್ಟಾಗಿ ನಾರ್ಮಲ್ ವೇಟ್ ಆಗಿ ಯಾವುದೇ ರೀತಿ ಸಮಸ್ಯೆ ಇಲ್ಲದೆಯ, ಚವಿ ಹೇಳುವಂಥ ಏನೇ ಒಂದು ಸೂಕ್ಷ್ಮತೆ ಕೂಡ ಆ ಮಗುವಲ್ಲಿ ಇರಲಿಲ್ಲ. ತುಂಬ ಒಳ್ಳೆಯದಾಗಿ ಕೂಡ ನನ್ನ ಡೆಲಿವರಿ ಆಗಿತ್ತು. ನನ್ನ ಹಾಗೆ ತುಂಬ ಜನ ಹೆಣ್ಮಕ್ಳು ಅಲ್ಲಿ ಔಷಧಿಯನ್ನು ಮಾಡ್ತಾ ಇದ್ದಾರೆ, ಮುಂದೂ ಕೂಡ ಮಾಡ್ಕೊಂಡು ಹೋಗ್ಲಿ. ಅವರಿಗೂ ಕೂಡ ಒಂದು ಒಳ್ಳೆ ರೀತಿಯ ಆಗಿ ಆ ಬೂದಿ ಭಟ್ರ ಮನೆ ಕುಟುಂಬ ಈ ಔಷಧಿಯನ್ನ ಚೆನ್ನಾಗಿ ನಡೆಸ್ಕೊಂಡು ಹೋಗ್ಲಿ ಅಂತ ಹೇಳಿ ನಾನು ಆಶಿಸ್ತೇನೆ.
ನಮಸ್ಕಾರ ಸರ್. ನಮಸ್ಕಾರಮ್ಮ. ನೀವು ಇದುವರೆಗೂ ಸಾವಿರಾರು ಜನರಿಗೆ ಮಕ್ಕಳಿಲ್ಲಾಗಿದ್ದು ದಂಪತಿಗಳಿಗೆ ನಿಮ್ಮ ನಾಟಿ ಔಷಧದ ಮೂಲಕ ಅವರಿಗೊಂದು ಸಂತಾನ ಆಗುವಂತೆ ಮಾಡಿದ್ರಿ ಅಂತ ನಾನು ಕೇಳ್ಪಟ್ಟೆ. ಸುಮಾರು ಜನ ಹೇಳಿದ್ರು ನನಗೆ. ನಿಮ್ಮ ಈ ಪರಂಪರಾಗತವಾಗಿ ಬಂದಂತ ಈ ನಾಟಿ ಔಷಧದ ಬಗ್ಗೆ, ಈ ಪದ್ಧತಿ ಬಗ್ಗೆ ಮತ್ತೆ ಯಾವ್ಯಾವ ಕಾಯಿಲೆಗೆ ನೀವು ಔಷಧಿ ಕೊಡ್ತೀರ ಅನ್ನೋದ್ರ ಬಗ್ಗೆ ದಯವಿಟ್ಟು ನಮ್ಮ ವೀಕ್ಷಕರಿಗೆ ಒಂದ್ ಸ್ವಲ್ಪ ಮಾಹಿತಿ ನೀಡ್ತೀರಾ?
ಹೌದು, ಧನ್ಯವಾದ. ಈ ನಮ್ಮ ಇದು ಸಾಧಾರಣ ಎರಡ್ನೂರ ಐವತ್ತರಿಂದ ಮುನ್ನೂರು ವರ್ಷದಿಂದ ನಡ್ಕೊಂಡ್ ಬಂದದೆ. ಇದು ಅವಿಚ್ಛಿನ್ನ ಪರಂಪರೆ. ಇದಕ್ಕೆ ಉಳ್ಳೆಗಡ ಮನೆ ಔಷಧ ಅಂತ ಹೇಳ್ತಾರೆ.
ಸರಿ
ಇದು ಔಷಧಿ ಹೇಳಿದ್ರೆ ಚವಿ ಮದ್ದು. ಯಾವ ಸ್ತ್ರೀಯರಿಗೆ ಚವಿ ದೋಷದಿಂದ ಸಂತಾನ ಆಗುದಿಲ್ವ, ಈ ಔಷಧವನ್ನ ತಪ್ಪದೆ ಅಂದ್ರೆ ಅನುಜನ ತಗೊಳ್ತಾರ ಅವ್ರಿಗೆ ಖಂಡಿತವಾಗಿ ಸಂತಾನ ಆಗ್ತದೆ.
ಸರಿ.
ಆದರೆ ಫರ್ಟಿಲಿಟಿ ಇರಬೇಕು. ಫರ್ಟಿಲಿಟಿ ಅಂದ್ರೆ ಗರ್ಭಕ್ಕೆ ಧಾರಣ ಶಕ್ತಿ ಇರಬೇಕು, ಫಲವತ್ತತೆ ಇರಬೇಕು. ಇದು ಹೆಣ್ಮಕ್ಳಿಗೆ ಮಾತ್ರ ಕೊಡುವಂತ ಔಷಧ. ಅದನ್ನು ಯಾರು ಶ್ರದ್ಧಾ ಭಕ್ತಿಯಿಂದ ಈ ಔಷಧವನ್ನು ತಗೊಳ್ತಾರೆ ಅವರಿಗೆ ಖಂಡಿತವಾಗಿಯೂ ಇದು ಔಷಧ ನಮ್ಮನೆ ಔಷಧ ಪರಿಣಾಮಕಾರಿ.
ನಮಸ್ಕಾರ. ನಮ್ಮ ಅತ್ತೆಯವರು ಕೊಡ್ತಾ ಇದ್ರು ಮೊದಲು, ಅವರಿಂದ ನಾನ್ ಕಲ್ತ್ಕೊಂಡೆ. ನಾನ್ ಬಂದೆ ಈಗ ನಲ್ವತ್ಮೂರು ವರ್ಷ ಆಯ್ತು ಇಲ್ಲಿ ಸೊಸೆಯಾಗಿ ಬಂದು.
ಹೌದಾ?
ಅಲ್ಲಿಂದನೂ ನಾವು ನಡೆಸ್ತಾ ಇದ್ದೇವೆ. ಔಷಧ ತುಂಬಾ ಪರಿಣಾಮಕಾರಿಯಾಗಿದೆ ಅಂತ ಎಲ್ಲ ಬರ್ಕೊಟ್ಟು ಹೋಗ್ತಾ ಇದ್ದಾರೆ. ಮತ್ತೆ ಪುನಃ ಬಂದು ಅವರಿಗೆ ಸಂತತಿ ಪ್ರಾಪ್ತಿ ಆದ್ಮೇಲೆ ಬಂದು ಪುನಃ ಬಂದು ಪೂಜೆ ಎಲ್ಲ ಕೊಟ್ಟು ಹೋಗ್ತಾರೆ. ನಮಗೂ ಖುಷಿ ಆಗ್ತಾ ಇರ್ತದೆ ಅದರಿಂದ.
ಮೊದಲನೇದಾಗಿ ಹುಡುಗರಾಗದಿದ್ದವ್ರ ಸಮಸ್ಯೆನೇ ಹೆಚ್ಚಾಗ್ತಾ ಇದೆ, ಅವರಿಗೆ ಕೊಡ್ತೇವೆ ಔಷಧ. ಸಂತಾನ ಪ್ರಾಪ್ತಿಗಾಗಿ ಅವರು ಔಷಧ ತಗೊಳ್ಳುವಾಗ ಎಂ ಸಿ ಆದ ನಾಲ್ಕು ದಿನ ನಂತರ ಹದಿನೈದು ದಿವಸದೊಳಗಾಗಿ ಬರ್ಬೇಕು. ಅವರಿಗೆ ಔಷಧ ತಗೊಳ್ಳೋದು ಹೇಗೆ ಅಂತೆಲ್ಲ ನಾವು ಹೇಳ್ತೇವೆ. ಪದೇ ಪದೇ ಮೂರ್ ನಾಲ್ಕು ತಿಂಗಳು ಹಾಗೆ ಅಬರ್ಷನ್ ಆಗ್ತಾ ಇದ್ದವರಿಗೆ ಔಷಧ ಕೊಡ್ತೇವೆ. ಎಂ ಸಿ ಆದಾಗ ಹೊಟ್ಟೆ ನೋವು ಜಾಸ್ತಿ ಇದ್ದಲ್ಲಿ ಎರಡು ಮೂರು ತಿಂಗಳ ಈ ಔಷಧವನ್ನು ಸರಿಯಾಗಿ ತಗೋತಾ ಹೋಗ್ಬೇಕು ಅವರು, ಕಡಿಮೆ ಆಗುತ್ತೆ ಅದರಲ್ಲಿ. ಚಿಕ್ಕ ಮಕ್ಕಳ ಬೇದಿಗೆ, ಕಜ್ಜಿಗೆ ಮಕ್ಕಳು ವೀಕ್ ಆಗ್ತಾ ಹೋದ್ರೆ, ತೂಕ ಕಡಿಮೆ ಇದ್ದಲ್ಲಿ ಈ ಔಷಧವನ್ನು ಸರಿಯಾಗಿ ಕೊಡ್ತಾ ಹೋದ್ರೆ ಒಳ್ಳೆ ಪರಿಣಾಮ ಉಂಟು. ಮಕ್ಕಳ ಕಜ್ಜಿಗೆ, ಹುಟ್ಟಿದ ಮಕ್ಕಳು ಕಪ್ಪು ಆಗಿದ್ರೆ ತುಟಿ ಕಪ್ಪಾಗೋದು, ಕಾಲುಪಾದ ಕಪ್ಪಾಗೋದು ಅಂತವರಿಗೂ ಸಹ ಹುಟ್ಟಿ ಶಿಶುವಿಗೂ ಸಹ ಕೊಡ್ತೇವೆ. ಅದಕ್ಕೆ ಪ್ರಮಾಣ ಉಂಟು, ನಮ್ಮನ್ನು ಕೇಳಿಯೇ ಕೊಡ್ಬೇಕು.
ಹಾ
ಮತ್ತೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಸಹ ನಾಲಿಗೆಯಲ್ಲಿ ತೆಂಗಿನ ತುರಿ ಇಟ್ಟಂಗೆ ಬೆಳ್ಳಗಾಗೋದು ಅದು, ಮತ್ತೆ ಬಾಯಿ ಒಡೆಯೋದು, ಖಾರ ತಿಂದೆ ಇರ್ಲಿಕ್ಕೆ ಆಗ್ತಾ ಇಲ್ಲ ಕೆಲವು ಜನರಿಗೆ, ಅದಕ್ಕೂ ಸಹ ಕೊಡ್ತೇವೆ ಔಷಧವ.
ಹ್ಮ್ ಹಾ ಸರಿ ಸರಿ ಸರಿ
ಅವರು ಸರಿಯಾಗಿ ನಮಗ್ ವಿಷಯ ಹೇಳಿ ತಗೊಂಡು ಹೋಗ್ಬೇಕು.
ಹಾ
ಬಾಣಂತಿಯರಿಗೆ ಎದೆ ಹಾಲು ಕುಡಿಸ್ಲಿಕ್ಕಾಗದೆ ಎದೆ ಚೊಟ್ಟು ಹೊಡೆದು ರಕ್ತ ಸುರಿತಾ ಇದ್ರೆ ಅದಕ್ಕೂ ಸಹ ಔಷಧವನ್ನು ಕೊಡ್ತೇವೆ. ಬಹಳ ಪರಿಣಾಮಕಾರಿಯಾಗಿದೆ ಅದು.
ಹೇಳಿ ಅದನ್ನೇ
ಹೊಟ್ಟೆಗೂ ಕೊಡ್ತೇವೆ, ಹಚ್ಚಲಿಕ್ಕೂ ಕೊಡ್ತೇವೆ. ಮತ್ತೆ ಗಂಡಸರಾಗ್ಲಿ ಸ್ತ್ರೀಯರಾಗ್ಲಿ ವಯಸ್ಸಿನ ಸಂಬಂಧ ಇಲ್ಲ, ಮೈ ತುರಿಕೆ ಆದ್ರೆ ಅಲರ್ಜಿ ಅದಕ್ಕೂ ಸಹ ಕೊಡ್ತೇವೆ.
ಹಾ
ಪಥ್ಯವನ್ನೆಲ್ಲ ಹೇಳ್ತೇವೆ, ಅವ್ರು ಸರಿಯಾಗಿ ಮಾಡ್ಕೋಬೇಕು. ಮತ್ತೆ ಹಸು ಕರುವಿಗೂ ಸಹ ಕೊಡ್ತೇವೆ. ಕೂದಲೆಲ್ಲ ಉದುರ್ತಾ ಇದ್ರೆ ಅವರವರ ಸಂಬಂಧ ಸಮಸ್ಯೆಗೆ ಸಂಬಂಧಪಟ್ಟು ನಾವು ಔಷಧವನ್ನು ತಯಾರು ಮಾಡ್ಕೊಡ್ತಾ ಹೋಗ್ತಾ ಇರ್ತೇವೆ.
ಹಾ
ಅವರ ಸಮಸ್ಯೆ ಏನಿದೆ ಅಂತ ಹೇಳ್ಬೇಕು ನಮ್ಮ ಹತ್ರ, ವಿವರವಾಗಿ ತಿಳಿಸ್ಬೇಕು.
ವಿವರವಾಗಿ ತಿಳಿಸ್ಬೇಕು ಬಂದವರು. ಹಾ ಅದು ಮೊದ್ಲೇ ಬೇರೆ ವೈದ್ಯರ ಹತ್ರ ಏನಾದ್ರು ರಿಪೋರ್ಟ್ ಇದ್ರೆ ಅದೆಲ್ಲ ತಗೊಂಡು ನಿಮ್ಮ ಹತ್ರ ಬಂದ್ರೆ ನಿಮ್ಗೆ ಅನುಕೂಲ ಆಗ್ತದೆ ಅಂತ ಹೇಳ್ತೀರಿ.
ಹೌದು, ಹೇಳ್ಬೇಕು, ಅವ್ರು ಹೇಳ್ಬೇಕು, ಅನುಕೂಲ ಆಗುತ್ತೆ ಖಂಡಿತ.
ಸರಿ ಸರಿ. ಜನರು ನಿಮ್ಮ ಹತ್ರ ಔಷಧಿ ಸಲುವಾಗಿ ಬಂದಾಗ ಅವ್ರು ಮೊದ್ಲು ಅಲೋಪತಿಕ್ ಅಥವಾ ಬೇರೆ ಪದ್ಧತಿಲಿ ಔಷಧಿ ಮಾಡ್ತಾ ಇರ್ತಾರೆ. ನಿಮ್ಮ ಹತ್ರ ಬಂದಾಗ ನಿಮ್ಮ ಔಷಧಿ ಸಂಗಡ ಆ ಔಷಧಿನ ತಗೊಳ್ಬಹುದು ಅಥವಾ ಅದು ಪೂರಾ ಬಿಟ್ಕೊಂಡು ನೀವು ಔಷಧಿ ಕೊಡ್ತಿರೋ ಅನ್ನೋದ್ರ ಬಗ್ಗೆ ತಿಳಿಸಿ.
ಇಲ್ಲ ಇಲ್ಲ, ತಗೊಳ್ಬೋದು, ತೊಂದರೆ ಇಲ್ಲ.
ಹಾ
ಮತ್ತೆ ಅವರಿಗೆ ಯಾವ ಸಮಸ್ಯೆ ಇದೆ ನೋಡ್ಕೊಂಡು ನಾವು ಔಷಧ ಪಥ್ಯವನ್ನು ಹೇಳ್ತೇವೆ. ಮತ್ತೆ ನಾವು ವಾರದಲ್ಲಿ ಮೂರು ದಿವಸ, ಆ ನಂತರ ವಾರಕ್ಕೊಮ್ಮೆ ಹೀಗೆ ಕೊಡ್ತಾ ಹೋಗೋದು.
ಹಾ ಹಾ
ಅವರು ಬೆಳಿಗ್ಗೆನೆ ಹಸು ಹೊಟ್ಟೆನೆ ತಗೊಳ್ಬೇಕಾಗತ್ತೆ ಔಷಧವ.
ಜನ ಬಂದಾಗ ಅವರಲ್ಲಿ ಯಾವ ರೀತಿ ಸಮಸ್ಯೆ ಉಂಟು ಅನ್ನೋದ್ರ ಬಗ್ಗೆ ನೀವು ನಾಡಿ ಪರೀಕ್ಷೆ ಅಥವಾ ಬೇರೆ ಬೇರೆ ಆ ರೀತಿ ಪರೀಕ್ಷೆ ಮಾಡ್ತಿರೋ ಅಥವಾ ಅವರಿಂದ ಮೌಖಿಕವಾಗಿ ಅವ್ರು ಹೇಳಿದ ವಿವರಗಳ ಮೇಲೆ ನೀವು ಔಷಧಿ ಕೊಡ್ತಿರೋ?
ಅವರ ಮೌಖಿಕವಾಗಿ ಅವರು ಹೇಳಿದ್ದನ್ನು ಅವರನ್ನು ಕೇಳ್ತೇವೆ, ನಾವು ಪ್ರಶ್ನೆ ಮಾಡ್ತೇವೆ, ಇಬ್ಬರಿಗೂ ಟೆಸ್ಟ್ ಆಗಿದ್ಯಾ ಎಲ್ಲ ಕೇಳ್ಕೊಳ್ತೇವೆ.
ಹಾ ಹಾ
ಮತ್ತೆ ಸಮಸ್ಯೆ ಏನು, ಎಷ್ಟು ವರ್ಷ ಆಯ್ತು ಮದುವೆ ಆಗಿ ಎಲ್ಲ ಕೇಳ್ಕೊಂಡು ಕೊಡ್ತೇವೆ ಔಷಧ.
ಹಾ ಕೆಲವೊಮ್ಮೆ ಸ್ತ್ರೀಯರಿಗೆ ಸಮಸ್ಯೆ ಇರ್ತದೆ, ಕೆಲವೊಮ್ಮೆ ಪುರುಷರಿಗೆ ಸಮಸ್ಯೆ ಇರ್ತದೆ.
ಅವರು ಹೇಳಿದ್ದು ಕೇಳ್ಕೊಂಡು ನಾವು ಸ್ತ್ರೀಯರಿಗೆ ಔಷಧ ಕೊಡೋದು.
ಹಾ
ಪುರುಷರಿಗೂ ಸ್ವಲ್ಪ ಪ್ರಮಾಣದಲ್ಲಿ ನಮ್ಮ ಮನೆ ತನದಲ್ಲಿ ನಡ್ಕೊಂಡು ಬಂದಿದೆ ಮನೆ ಔಷಧ ಅಂತ ಏನಾದ್ರು ಪರಿಹಾರ ಇದ್ರೆ ಹೇಳ್ತೇವೆ ನಾವು.
ಹಾ ವಿಶೇಷವಾಗಿ ನೀವು ಔಷಧ ಕೊಡೋದು
ಅದು
ಹೌದು,
ಸ್ತ್ರೀಯರಿಗೆ
ಹೆಣ್ಮಕ್ಳಿಗೆ, ಈ
ಸ್ತ್ರೀಯರಿಗೆ
ಸಂಬಂಧಪಟ್ಟ.
ಹೆಣ್ಮಕ್ಳಿಗೆ.
ಸ್ತ್ರೀಯರಿಗೆ ಕೊಡ್ತೇವೆ.
ಸರಿ.
ಹೌದು.
ಹಾ ವಿಶೇಷವಾಗಿ ಸಂತಾನ ಸಮಸ್ಯೆಗೆ ಇಲ್ಲಿ ನಿಮ್ಮ ಹತ್ರ ಔಷಧಿ ತಗೊಳ್ಳಿಕ್ಕೆ ಬಂದವರು ಯಾವ ರೀತಿ ಪಥ್ಯ ಮಾಡಬೇಕು, ಪಥ್ಯ ಆ ಪದ್ಧತಿನ ಪಾಲಿಸಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ತಿಳಿಸಿ.
ಬದನೆಕಾಯಿ, ಹಲಸಿನಕಾಯಿ, ಹಸಿಮೆಣಸು, ಮತ್ತೆ ಗೇರು ಬೀಜ, ಪಪ್ಪಾಯಿ, ಅನಾನಸು ಎಲ್ಲ ತಿನ್ನಬಾರ್ದು ಅವರು. ಆದಷ್ಟು ಪಥ್ಯ ಮಾಡ್ಲೇಬೇಕಾಗತ್ತೆ. ಕೆಲವರಿಗೆ ತುಂಬಾ ಸಮಸ್ಯೆ ಇರುತ್ತೆ, ಅವ್ರು ಮಾಡ್ಲೇಬೇಕಾಗತ್ತೆ.
ಸರಿ, ಮತ್ತೆ ಈ ನಾನ್ ವೆಜ್ ಅವರಿಗೆ ಪಥ್ಯ ಬೇರೆ ಇರ್ತದೆ.
ಹಾ ಹೌದು, ನಾನ್ ವೆಜ್ನವರಿಗೆ ಪಥ್ಯ ಬೇರೆ ಇರುತ್ತೆ.
ಹಾ
ನಾವು ಅವರ ಸಮಸ್ಯೆಯನ್ನ ಕೇಳಿಕೊಂಡು ಯಾರ್ಯಾರಿಗೆ ಹೇಗೆ ಪಥ್ಯ ಮಾಡ್ಬೇಕಂತ ಹೇಳಿ ಕಳಿಸ್ತೇವೆ. ಕೆಲವರಿಗೆ ಒಂದು ವರ್ಷ ತಗೊಳ್ಬೇಕಾಗ್ತದೆ, ಕೆಲವರಿಗೆ ಮೂರ್ ತಿಂಗಳ, ಆರು ತಿಂಗಳು ಹೀಗೆ.
ಹಾ
ಅವರು ಹೇಳಿದ್ರ ಮೇಲಿಂದ ನಾವು ಹೇಳ್ತಾ ಹೋಗ್ತೇವೆ ಅವರಿಗೆ.
ಬೇರೆ ಬೇರೆ ಪೇಷಂಟ್ಗೆ ಬೇರೆ ಬೇರೆ ರೀತಿ ಇರ್ತದೆ.
ಬೇರೆ ಬೇರೆ ರೀತಿ ಇರುತ್ತೆ. ಔಷಧ ಒಂದೇ ಆದ್ರೂನು ಪಥ್ಯ ಎಲ್ಲ ಬೇರೆ ಬೇರೆ ಇರುತ್ತೆ.
ಹಾ ನಿಮ್ಮ ಹತ್ರ ಇದುವರೆಗೂ ಸಾವಿರಾರು ಜನ ಬಂದಿದ್ದಾರೆ ಮತ್ತು ಮಕ್ಕಳು ಭಾಗ್ಯನು ಪಡೆದಿದ್ದಾರೆ. ಇಲ್ಲಿ ಬಂದ್ಕೊಂಡು ತಮ್ಮ ತಮ್ಮ ಸಮಸ್ಯೆ ಪರಿಹರಿಸಿಕೊಂಡ ಜನರು ನಿಮ್ಮ ಈ ಸೇವೆ ಬಗ್ಗೆ ಧನ್ಯವಾದ, ಕೃತಜ್ಞತೆ ತಿಳಿಸಿದಾಗ ನಿಮ್ಗೆ ನೀವು ಈ ಮಾಡುವ ಈ ಸಾರ್ಥಕ ಸೇವೆಯಲ್ಲಿ ಒಂಥರ ಧನ್ಯತಾ ಭಾವ ಬರ್ತದಲ್ವಾ?
ಖಂಡಿತ ಖಂಡಿತ ಖುಷಿ ಆಗುತ್ತೆ, ರೋಮಾಂಚನ ಆಗುತ್ತೆ ನೋಡಿ ನೀವು ಕೇಳುವಾಗ್ಲೇ. ನಮ್ಗೆ ತುಂಬಾ ಜನ ಬಂದ್ ಹೋಗ್ತಾರೆ, ಮತ್ತೆ ಪೂಜೆ ಕೊಟ್ಟು ಹೋಗ್ತಾರೆ, ಇಲ್ಲ ಫೋನ್ ಮಾಡ್ತಾರೆ, ಸ್ವೀಟ್ ತರ್ತಾರೆ, ತುಂಬಾ ಖುಷಿ ಆಗುತ್ತಪ್ಪ ನಮ್ಗೆ.
ನನ್ನ ಹೆಸರು ಪೂಜಾ ಪ್ರಮೋದ್ ಶೇಟ್. ನಾನು ಹೊನ್ನಾವರದ ಎಮ್ಮೆ ಪೈಲಲ್ಲಿ ವಾಸವಾಗಿರುತ್ತೇನೆ. ನನಗೆ ಮದುವೆ ಆಗಿ ಎರಡು ವರ್ಷ ಆದರೂ ಮಕ್ಕಳಾಗಿರ್ಲಿಲ್ಲ. ಮೂರ್ನಾಲ್ಕು ನನ್ನ ಗರ್ಭಪಾತವಾಯಿತು. ಆದ ನಂತರ ನನ್ನ ಅತ್ತೆ ಇಲ್ಲಿ ಬೂದಿ ಭಟ್ರ ಹತ್ರ ಚಿವಿ ಔಷಧಿ ಒಳ್ಳೇದಿದೆ, ನಾನು ತಕೊಂಡಿದ್ದೆ, ನನಗೂ ಮಕ್ಕಳಾಗಿದೆ, ನನ್ನ ಮಗಳಿಗೂ ಕೊಡಿಸಿದ್ದೇನೆ, ಅವಳಿಗೂ ಸಹ ಮಕ್ಕಳಾಗಿದೆ, ನೀನು ತಕೊಂಡ್ ನೋಡು ಅಂತ ಹೇಳಿದ ನಂತರ ನಾನು ಅಲ್ಲಿ ಅವರ ಹತ್ರ ಔಷಧಿ ತಕೊಂಡೆ. ಅದ ನಂತರ ನನಗೂ ಸಹ ಮಕ್ಕಳಾಯ್ತು. ತುಂಬಾ ಖುಷಿ ಆಯಿತು. ಅವರಿಗೊಂದು ತುಂಬಾ ಧನ್ಯವಾದಗಳು.
ನೀವು ಈ ಆಯುರ್ವೇದ ಔಷಧಿ ತಯಾರಿಸುವಲ್ಲಿ ಈ ಗಿಡಮೂಲಿಕೆಗಳ ಪಾತ್ರ ಮಹತ್ವ ಆಗಿರ್ತದೆ.
ಗಿಡಮೂಲಿಕೆ ಅಷ್ಟು ಸಸಾರವಾಗಿ ಸಿಗೋದಿಲ್ಲ, ತುಂಬಾ ಕಷ್ಟಪಟ್ಟು ತರ್ತೇವೆ. ಅದು ಎಲ್ಲಾ ದಿನನೂ ತರ್ಲಿಕ್ಕೆ ಆಗೋದಿಲ್ಲ, ಜನಸೇವೆಗಾಗಿ ತರ್ತೇವೆ.
ಜನಸೇವೆಗಾಗಿ ನೀವು ಹೇಗಿದ್ರು ತರ್ತೇರಿ. ಅವ್ರ ಸಮಸ್ಯೆ ಇದ್ದವ್ರು ಬಂದಾಗ ಅವ್ರ ಮುಂದೆ ಅದನ್ನ ಅರ್ದು ಮಾಡ್ಕೊಡ್ತೀರೋ ಅಥವಾ ಮುಂಚಿತವಾಗಿ ಮಾಡ್ಕೊಳ್ಬೇಕಾಗ್ತದೆ?
ಹೌದು ಹೌದು, ಇಲ್ಲ ಆಗಿಂದಾಗ ನಾವು ಔಷಧ ತಯಾರು ಮಾಡೇ
ಹಾ
ಆನ್ the spot.
ಕೊಡ್ತೇವೆ. ಔಷಧವನ್ನು ತಯಾರು ಮಾಡಿ ಮಾವಿನ ಎಲೆಯಲ್ಲಿ ಹಾಕಿ ಕೊಡೋದು ವಿಶೇಷ.
ಹಾ
ಇಲ್ಲೇ ಕುಡಿಯುವವರಿಗೆ ಇಲ್ಲೇ ಕೊಡ್ತೇವೆ, ಇಲ್ಲ ತಗೊಂಡು ಹೋಗುವವರಿಗೆ ಮಾವಿನ ಎಲೆ ಹಾಕಿ ಪಾರ್ಸಲ್ ಕೊಡ್ತೇವೆ.
ಹಾ ಸಂತಾನ ಸಮಸ್ಯೆಗಂತ ನಿಮ್ಮ ಹತ್ರ ಬರುವ ದಂಪತಿಗಳು ಎಷ್ಟೋ ವಯಸ್ಸಿನ ಒಳಗೆ ನಿಮ್ಮ ಹತ್ರ ಅದು ಔಷಧಿಗಾಗಿ ಬಂದ್ರೆ ಒಳ್ಳೇದು?
ಸ್ತ್ರೀಯರಿಗಾದ್ರೆ ನಲ್ವತ್ತು ವರ್ಷ ಒಳಗಡೆ ಇದ್ರೆ ನಾವು ಕೇಳ್ಕೊಂಡು ಕೊಡ್ತೇವೆ. ಮದುವೆಯಾಗಿ ಎಷ್ಟು ವರ್ಷ ಆಯಿತು ಎಲ್ಲ ಕೇಳ್ಕೊಂಡು ಕೊಡ್ತೇವೆ. ನಮ್ಮೂರಿಂದ ಹುಡುಗಿ ಮದುವೆಯಾಗಿ ಹನ್ನೊಂದು ವರ್ಷ ಆಗಿತ್ತು.
ಹಾ ಹಾ
ಅವಳು ಈವಾಗ ಔಷಧ ಮಾಡ್ಕೊಂಡು ಅವಳಿಗೆ ಮಗು ಆಗಿದೆ.
ಹನ್ನೊಂದು ವರ್ಷದ ನಂತರ ಸಂತಾನ ಆಗಿದೆ.
ಹೌದು, ಅದು ಹೇಳ ನೀನು.
ಹೌದೌದು, ಅವಳಿಗೆ ತುಂಬಾ ಸಂತೋಷ ಆಗಿ ಡಿಲಿವರಿ ಆಗಿ ಒಂದು ಅರ್ಧ ಗಂಟೆಯಲ್ಲೇ ನನಗೆ ಫೋನ್ ಮಾಡಿದಾಳೆ. ಮತ್ತೆ ನಾನು ಮಗುನ್ನು ನೋಡ್ಕೊಂಡ್ ಬಂದೆ ಹೋಗಿ, ಅವಳಿಗೆ ತುಂಬಾ ಖುಷಿಯಾಗಿದೆ.
ಸರಿ ಸರಿ,
ಈಗ ಮತ್ತೆ ಅವಳ ಫ್ರೆಂಡಿಗೂ ಕಳಿಸ್ತೇನೆ ಅಂತ ಹೇಳ್ತಾ ಇದ್ದಾಳೆ.
ಹೌದಾ?
ಹಾ.
ಸರಿ.
ನನ್ನ ಹೆಸರು ಮೇಘ ಸಚಿನ್ ಮೇಸ್ತಾ. ನಮ್ಮೂರು ಬಂದುಬಿಟ್ಟು ಹೊನ್ನಾವರ. ಆ, ನಾನು ಫಸ್ಟ್ ಪ್ರೆಗ್ನೆಂಟ್ ಇರಬೇಕಾದ್ರೆ ಟೂ ಮಂತ್ಸಲ್ಲಿ ಅಬಾರ್ಷನ್ ಆಗಿತ್ತು. ಆಮೇಲೆ ನಮಗೆ ಬೇರೆ ಯಾರೋ ಸಜೆಷನ್ ಕೊಟ್ಟರು, ಇಲ್ಲಿ ಔಷಧ ಮಾಡಿದರೆ ಆ, ಕಡಿಮೆ ಆಗತ್ತೆ, ಪರಿಣಾಮ ಆಗತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ನಾನು ಸೆಕೆಂಡ್ ಪ್ರೆಗ್ನೆಂಟ್ ಇರಬೇಕಾದ್ರೆ ಈ ಔಷಧಿನ ಟ್ರೈ ಮಾಡಿದೆ, ನಮಗೆ ಒಳ್ಳೆ ರಿಸಲ್ಟ್ ಬಂದಿದೆ. Thank you.
ನನ್ನ ಹೆಸರು.
ಮುಂದಿನ ಒಂದು ಮುಖ್ಯವಾದ ಪ್ರಶ್ನೆ ಅಂದ್ರೆ, ಈ ಕೆಲವೊಂದು ಈ ಸಂತಾನ ಸಮಸ್ಯೆಗಳಿಗೆ ಜನರು ಬೇರೆ ಬೇರೆ ವೈದ್ಯಕೀಯ ಪರೀಕ್ಷೆ ಮಾಡ್ತಾರೆ, ಅದು ಔಷಧ ತಗೊಳ್ತಾರೆ, ಏನೇನೋ ಮಾಡ್ತಾರೆ, ಲಕ್ಷಗಟ್ಟಲೆ ಹಣ ಖರ್ಚು ಮಾಡ್ತಾರೆ. ಇದಕ್ಕೆ ಪರಿಹಾರವಾಗುವಲ್ಲಿ ನಮ್ಮ ಶ್ರೇಷ್ಠ ಆಯುರ್ವೇದ ಪದ್ಧತಿ ಎಷ್ಟರ ಮಟ್ಟಿಗೆ ಸಹಕಾರಿಯಾಗಿದೆ, ಜನ ಈ ಆಯುರ್ವೇದವನ್ನು ಯಾಕೆ ಅದನ್ನು ಪಾಲಿಸಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಅನುಭವದ ಮೇಲೆ, ನಿಮ್ಗೆ ತುಂಬಾ ಅನುಭವ ಇದೆ ಇಷ್ಟು ವರ್ಷದ್ದು, ದಯವಿಟ್ಟು ನಮ್ಮ ವೀಕ್ಷಕರಿಗೆ ಆಯುರ್ವೇದದ ಮಹತ್ವದ ಬಗ್ಗೆ ಒಂದೆರಡು ಮಾತು ತಿಳಿಸಿ.
ಈಗಿನ ಜನರಿಗೆ ಆಯುರ್ವೇದದಲ್ಲಿ ತುಂಬಾ ನಂಬಿಕೆ ಬರ್ತಾ ಇದೆ, ತುಂಬಾ ಒಳ್ಳೆ ಪರಿಣಾಮ ಕೊಡ್ತಾ ಇದೆ.
ಸರಿ,
ಸರಿಯಾಗಿ ಪಾಲಿಸ್ಕೋಬೇಕು ಅವರು. ನಾವು ಹೇಳ್ತೇವಲ್ಲ ಅದನ್ನೆಲ್ಲ ಸರಿಯಾಗಿ ಮಾಡ್ಕೊಂಡ್ರೆ ಒಳ್ಳೇದಾಗ್ತಾ ಇದೆ ಎಲ್ಲರಿಗೂ.
ನಿಜ.
ಯಾರು ಈ ಸಂತಾನ ಸಲುವಾಗಿ ನಮ್ಮನೆ ಈ ಔಷಧ ತಗೊಳ್ಳುವವರಿಗೆ ನಾವು ಅವ್ರಿಗೆ ಬೇರೆ ಔಷಧ ತಗೊಳ್ಬಂದು ನಾವು ಪ್ರತಿಬಂಧನೆ ಮಾಡುವುದೇ ಇಲ್ಲ.
ಹಾ,
ಯಾಕಂದ್ರೆ ನಮ್ಮ ಔಷಧ ಗೊತ್ತುಂಟು, ಯಾಕಂದ್ರೆ ನಮ್ಮ ಮೆಡಿಸಿನ್ ಕೆಲಸ ಮಾಡುವುದೇ ಬೇರೆ, ಅವ್ರ ಔಷಧ ಮಾಡುವುದೇ ಬೇರೆ. ಹೀಗಾಗಿ ನಿಶ್ಚಿತವಾಗಿ ನಮಗೆ ಅದು ಈ ಆಯುರ್ವೇದ ಬಗ್ಗೆ ಅಷ್ಟೊಂದು ಭರವಸೆ ಉಂಟು.
ಸರಿ
ಸರಿಲ್ವಾ? ಆಯುರ್ವೇದ ಹೆಸರೇ ಹಂಗೆ, ಆಯುರ್ವೇದ ಆಯುಷ್ ಅಂತ ಹೇಳುವಂತ ವೇದ ಇದು.
ಹಾ, ಸರಿ.
ಗಿಡಮೂಲಿಕೆಯಿಂದ ಕೊಡ್ತಾ ಇದ್ದದ್ದು ಔಷಧ ಅದು ಮೂರು ತರ ಬೇರನ್ನು ಯೂಸ್ ಮಾಡಿ ನಾವು ಕೊಡ್ತಾ ಇದ್ದೇವೆ. ಹೆಚ್ಚು ಕಡಿಮೆ ನಮ್ಮ ಕಾರವಾರ ಜಿಲ್ಲೆಯಲ್ಲೇ ಎಲ್ಲೂ ಮತ್ತೆ ಈ ಔಷಧ ಕೊಡ್ತಾ ಇಲ್ಲ, ಕರ್ನಾಟಕದಲ್ಲೇ ಎಲ್ಲೂ ಕೊಡ್ತಾ ಇಲ್ಲ.
ಕಾರಣವಿಲ್ಲ, ಕರ್ನಾಟಕದಲ್ಲಿ ಎಲ್ಲೂ ಕೊಡ್ತೇವೆ
ಬಹುಶಃ ಎಲ್ಲಾ ಕಡೆಯಿಂದ ಬರ್ತಾ ಇದ್ದಾರೆ ಜನ.
ಬಹಳ ದುರ್ಲಭವಾದ ಗಿಡಮೂಲಿಕೆ ಇರ್ಬೇಕದು.
ಹೌದೌದು ಹೌದು, ಅದು ನಾಶ ಆಗ್ತಾ ಇದೆ ಈಗ.
ಸರಿ ಸರಿ.
ಮುಂದೆ ಹೇಗೆ ನಡೆಸ್ಕೊಂಡು ಹೋಗೋದು ಹೇಳುವಂತ ಸಮಸ್ಯೆ ಆಗ್ತಾ ಇದೆ.
ನೀವು ತುಂಬಾ ವರ್ಷಗಳಿಂದ ಈ ಸೇವೆ ಮಾಡ್ತಾ ಇದ್ರಿ, ಜನರಿಗೆ ಜನರ ಸಮಸ್ಯೆ ಪರಿಹಾರ ಮಾಡ್ತಾ ಇದ್ರಿ. ನಿಮ್ಮ ಈ ಸಾರ್ಥಕ ಸೇವೆಗೆ ಸಂಘ ಸಂಸ್ಥೆಗಳು ನಿಮಗೆ ಸನ್ಮಾನ ಮಾಡಿದಾವೆ ಅಂತ ನಾನು ಕೇಳ್ಪಟ್ಟೆ. ಅದ್ರ ಬಗ್ಗೆ ಒಂದೆರಡು ಮಾತನ್ನ ತಿಳಿಸಿ ದಯವಿಟ್ಟು.
ಹತ್ತೊಂಬತ್ತು ಜನವರಿ ಗಣರಾಜ್ಯೋತ್ಸವ ದಿನ ನಮಗೆ ಕರೆದು ಹೊನ್ನಾವರದಲ್ಲಿ ಮಾಡಿದ್ದಾರೆ, ಸನ್ಮಾನ ಮಾಡಿದ್ದಾರೆ. ಅದ್ ನಾವು ಎಣಸು ಇರ್ಲಿಲ್ಲ ಅದನ್ನ.
ಈ ರೀತಿ ಸನ್ಮಾನಗಳು ತಮಗೆ ಇನ್ನೂ ಹೆಚ್ಚಿನ ಸೇವೆ ಮಾಡ್ಲಿಕ್ಕೆ ಪ್ರೋತ್ಸಾಹ ನೀಡ್ತವೆ ಅಲ್ವಾ?
ಹೌದೌದು ಹೌದು, ಖಂಡಿತ.
ನಾವು ಇದರ ಈ ಸನ್ಮಾನ ಅದು ನಾವು ಅವ್ರಿಗೆ
ಪಂಚಾಯತಿಂದನೂ ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ.
ನಿಮ್ಮ ಈ ನಾಟಿ ಔಷಧ ಪದ್ಧತಿಗೆ ಇಲ್ಲಿನ ಸ್ಥಳೀಯ ದೇವರದೊಂದು ಶಕ್ತಿನೂ ಅಷ್ಟೇ ಇದೆ ಅಂತ ನಾನು ಕೇಳ್ಪಟ್ಟೆ. ಯಾವ ದೇವರು ನೀವು ಇಲ್ಲಿ ಪೂಜೆ ಮಾಡೋದು, ಆ ದೇವರ ಬಗ್ಗೆ ಸ್ವಲ್ಪ ವಿವರವಾಗಿ ತಿಳಿಸ್ತೀರಾ?
ನಾವು ನಮ್ಮ ಕುಲದೇವರನ್ನು ನಂಬ್ಕೊಂಡಿದ್ದೇವೆ. ಕುಲದೇವರ ಹೆಸರೇ ಇದು ಸರ್ಪಗಣೇಶ್ವರ. ನಾವು ಅದ್ರ ಮುಖಾಂತರನೇ ಅದನ್ನು ಸ್ಮರಿಸಿ ಔಷಧವನ್ನು ಕೊಡ್ತೇವೆ ಬೆಳಿಗ್ಗೆ. ಇಲ್ಲೇ ಸಮೀಪದಲ್ಲೇ ಇದೆ ಇದು ದೇವಸ್ಥಾನ. ಇಲ್ಲಿ ಔಷಧ ಆಗಿ ಬಂದವರು ಪೂಜೆನೂ ಕೊಟ್ಟು ಹೋಗ್ತಾರೆ. ಮತ್ತೆ ಅದು ದುರ್ವಾಸರು ಪ್ರತಿಷ್ಠೆ ಮಾಡಿದ್ದು.
ಸರಿ ಸರಿ.
ಅಲ್ಲಿಂದ ತುಂಬಾ ಜನರಿಗೆ ಒಳ್ಳೇದಾಗ್ತಾ ಇದೆ.
ಪುರಾತನ ಇತಿಹಾಸ ಉಳ್ಳ ದೇವಸ್ಥಾನ ಅಲ್ವಾ?
ಹೌದೌದು, ಖಂಡಿತ.
ಸರಿ ಸರಿ ಸರಿ.
ಈ ನಮ್ಮ ಸರ್ಪಗಣೇಶ್ವರ ದೇವಾಲಯ ನಮ್ಮ ಕರ್ಕಿಯೂರಿನ ಅತ್ಯಂತ ಪುರಾತನ ದೇವಾಲಯ.
ಹಣ್ಣು ಕಾಯಿ.
ಮಹಾಮುನಿ ದೂರ್ವಾಸನ ಪ್ರಸಿದ್ಧವಾಗಿ ಅಂತ ಹೇಳಿ ಹೇಳ್ತಾರೆ. ಇಲ್ಲಿಯ ಮೂಲ ಪುರುಷರು ಅಂದ್ರೆ ಬಹುದೊಡ್ಡ ವಿದ್ವಾಂಸರು, ವೇದಶಾಸ್ತ್ರ ಸಂಪನ್ನ ಈಶ್ವರ ಭಟ್ ಸರ್ಪಗಣೇಶ್ವರ. ಇವರು ಇದನ್ನ ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ಅತ್ಯಂತ ಶಕ್ತಿಯನ್ನು ನೀಡಿದ್ದಾರೆ. ಇವತ್ತಿಗೂ ಇದು ಶಕ್ತಿ ಸ್ಥಳ. ನಾವು ನಮ್ಮ ಕುಲದೇವರದು ರುದ್ರ, ಅವನು ಅತ್ಯಂತ ಶಕ್ತಿ. ಇನ್ನು ನಮ್ಮಲ್ಲಿ ಈಗ ನಾವು ಇವತ್ತು ಔಷಧಿ ಏನು ನಡೆಸ್ತಾ ಇದ್ದೇವೆ ಜೀವಮದ್ದನ್ನು, ಇವನನ್ನು ಸ್ಮರಣೆಯನ್ನು ಮಾಡಿ ನಾವು ಕೊಡ್ತೇವೆ.
ಖಂಡಿತ ಹಣ್ಣು ಕಾಯಿ ಹೂವು ಎಲ್ಲ ತರ್ತಾರೆ.
ನನ್ನ ಹೆಸರು.
ಅವರಿಗೆ ಕೆಲವು ಜನರಿಗೆಲ್ಲ ಪೂಜೆ ಮಾಡಿ ನಾವು ಕೊಡ್ತೇವೆ ನಿಂತ್ಕೊಂಡ್ರೆ.
ಹಾ,
ಇಲ್ಲ ಮಗು ಹುಟ್ಟಿದ ಮೇಲೆ ತಂದು ಕೊಡ್ತಾರೆ. ಮತ್ತೆ
ದೇವರಿಗೆ ಒಂದು ಪೂಜೆ ಕೊಡೋ ಪದ್ಧತಿ ಇದೆ ಅಂತ.
ಹೌದು, ಪದ್ಧತಿ ಇದೆ.
ಸರಿ ಸರಿ.
ನಾವೇನ್ ಯಾರಿಗೂ ಒತ್ತಾಯ ಮಾಡೋದಿಲ್ಲ, ಅವ್ರು ತರ್ದಿದ್ರು ಔಷಧ ಕೊಡ್ತೇವೆ.
ಹಾ, ಸರಿ. ಸ್ವ ಇಚ್ಛೆಯಿಂದ ಅವರು ಸಂತಾನ ಆದ ನಂತರ ಇಲ್ಲಿ ಬಂದು ಪೂಜೆ ಕೊಟ್ಟು ಹೋಗ್ತಾರೆ ಅಂತ.
ಅವರು ಸ್ವ ಇಚ್ಛೆಯಿಂದ ತರ್ತಾರೆ. ಹೌದು ಹೌದು ಹೌದು, ಖಂಡಿತ
ಸರಿ ಸರಿ ಸರಿ. ಸರ್ಪಕರ್ಣೇಶ್ವರ ದೇವರು ಅಂತ ಹೇಳಿ.
ಹೌದು, ಸರ್ಪಗಣೇಶ್ವರ.
ಸರಿ. ನೀವು ವಾರದಲ್ಲಿ ಯಾವ್ಯಾವ ದಿನ ಈ ನಾಟಿ ಔಷಧ ಕೊಡ್ತೀರಿ? ಮತ್ತೆ ಅವರು ಇಲ್ಲಿ ಬರುವವರು ನಿಮಗೆ ಮುಂಚಿತವಾಗಿ ಫೋನ್ ಮಾಡಿ ತಿಳಿಸಿ ಬರ್ಬೇಕಾ ಅಥವಾ ಆಗಿಂದಾಗ್ಲೂ ಔಷಧಿ ಸಿದ್ಧ ಮಾಡ್ಕೊಡ್ಲಿಕ್ಕೆ ಸಾಧ್ಯತೆ ಇದೆಯಾ ಅನ್ನೋದ್ರ ಬಗ್ಗೆ ತಿಳಿಸಿ.
ಗುರುವಾರ ಆದಿತ್ಯವಾರನೇ ಕೊಡೋದು ನಾವು ಔಷಧ. ಬೆಳಗ್ಗೆ ಟೈಮಲ್ಲಿ ಮಾತ್ರ ಕೊಡೋದು, ಸಂಜೆ ಎಲ್ಲ ಕೊಡಲ್ಲ.
ಸರಿ. ಹಾ ಹಾ,
ಮತ್ತೆ ಅವರು ಮುಂಚಿನ ದಿನ ಫೋನ್ ಮಾಡಿದ್ರೆ ನಮಗೆ ಸ್ವಲ್ಪ ಸಹಾಯ ಆಗುತ್ತೆ.
ಅನುಕೂಲ. ಹಾ.
ಮತ್ತೆ ಬಂದ ಮೇಲೇನೆ ಔಷಧ ತಯಾರಿ ಮಾಡಿ ಕೊಡೋದು, ಮೊದಲೇ ತಯಾರಿ ಮಾಡಿ ಇಡೋದಿಲ್ಲ
ನಿಮ್ಮ ಈ ಸೇವೆಗೆ ನಿಮ್ಮ ಮನೆಯವರ ಸಹಕಾರ ಮತ್ತೆ ಈ ಗಿಡಮೂಲಿಕೆ ಸಂಗ್ರಹಿಸುವಲ್ಲಿ ನಿಮ್ಮ ಮನೆಯವರು ನಿಮ್ಗೆ ಹೆಲ್ಪ್ ಮಾಡ್ತಾರ?
ಔಷಧ. ಹೌದು, ಖಂಡಿತ ಮಾಡ್ತಾರೆ.
ಹಾ
ತುಂಬಾ ಇದೆ ಸಹಕಾರ.
ಹಾ,
ನನಗೆ ತೊಂದರೆ ಆದಲ್ಲಿ ಅವರು ಬಂದು ಹೌದು ಹೆಲ್ಪ್ ಮಾಡ್ತಾರೆ.
ನಿಮ್ಮ ಯಜಮಾನರು.
ಅವರು ನೌಕರಿಯಲ್ಲಿ ಇದ್ದು ರಿಟೈರ್ಡ್ ಆಗಿದ್ದಾರೆ, ಆದ್ರೂ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ ನನ್ನ ಜೊತೆಗೆ.
ಹಾ, ಸರಿ ಸರಿ. ಈ ನಾಟಿ ಔಷಧ ತಗೊಂಡು ಹೋದ ಜನರು ಕಟ್ಟುನಿಟ್ಟಾಗಿ ಪಾಲಿಸಬೇಕಾದ ನಿಯಮಗಳ ಬಗ್ಗೆ ದಯವಿಟ್ಟು ತಿಳಿಸಿ.
ನಾವು ಔಷಧ ತಗೊಂಡೋಗ್ಲಿಕ್ಕೆ ಬಂದವರಿಗೆ ಹೇಳ್ತೇವೆ, ಕಟ್ಟುನಿಟ್ಟಾಗಿ ನೀವು ಮಾಡ್ಲೇಬೇಕು ಅಂತ. ಮತ್ತೆ ನಿಮಗೆ ಅದರಲ್ಲಿ ಶ್ರದ್ಧೆ ಇದ್ರೆ ಮಾತ್ರ ತಗೊಳ್ಳಿ ಔಷಧವ, ಇಲ್ಲ ಅಂದ್ರೆ ಬೇಡ, ಸುಮ್ಮನೆ ಒತ್ತಾಯ ಮಾಡಿ ಏನು ನಾವು ಯಾರಿಗೂ ಔಷಧ ಕೊಡ್ತಾ ಹೋಗೋದಿಲ್ಲ.
ಸರಿ ಸರಿ.
ಅವ್ರಿಗೆ ಸರಿಯಾಗಿ ಕ್ರಮವಾಗಿ ಹೇಳ್ತೇವೆ ನಾವು, ನೀವು ಎರಡು ತಿಂಗಳ ಮಾಡೋದು ಬಿಡೋದು ಹಾಗಿದೆಲ್ಲ ಮಾಡಬಾರ್ದು ಅಂತ ಕಟ್ಟುನಿಟ್ಟಾಗಿ ಹೇಳ್ತೇವೆ ನಾವು.
ಹಾ ಹಾ, ಸರಿ ಸರಿ. ಆ ರೀತಿ ತಕೊಂಡ್ರೆ ಮಾತ್ರ ಅದು ಪರಿಣಾಮ.
ಮತ್ತೆ ಇಲ್ಲಿ ಜನ ಬಂದಿರ್ತಾರಲ್ಲ, ನೂರಾರು ಜನ ಬಂದಿರ್ತಾರೆ, ಅವರನ್ನ ನೋಡಿ ಅವರಿಗೆ ಅದು ಖಂಡಿತ ತಾನು ಮಾಡ್ಕೋಬೇಕು ಅಂತ ಅನಿಸ್ಬಿಡುತ್ತೆ, ಮಾಡ್ತಾರೆ ಎಷ್ಟೋ ಜನ.
ಹಾ ಹಾ, ಸರಿ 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 ಸರಿ
ಅದ್ರಲ್ಲಿ ಗರ್ಭಿಣಿಯರು ಸರಿಯಾಗಿ ಔಷಧ ಪಾಲಿಸ್ಕೊಂಡ್ರೆ, ನಮ್ಮ ಔಷಧವನ್ನು ಸರಿಯಾಗಿ ತಗೊಳ್ತಾ ಹೋದ್ರೆ ಶಿಶುವಿನ ಬೆಳವಣಿಗೆ ತುಂಬಾ ಉತ್ತಮ ಈ ಔಷಧ. ರೆಸಿಸ್ಟೆನ್ಸ್ ಪವರ್ ಇಂದ ಬೆಳೀತಾರೆ ಮಕ್ಕಳು.
ಸರಿ ಸರಿ.
ಎಷ್ಟೋ ಜನ ಹೇಳ್ತಾರೆ ನಮ್ಗೆ ಬಂದು, ಮಕ್ಕಳಿಗೆ ಏನೋ ಬೇರೆ ರೋಗನೇ ಇಲ್ಲ ಅಂತ.
ಹಾ, ಸರಿ. ಸ್ವಲ್ಪ ನಿಧಾನವಾದ್ರೂ ಪರಿಣಾಮಕಾರಿ ಔಷಧ.
ಅದು ನಮ್ಗೆ ಹೌದು ಹೌದು, ಡೆಲಿವರಿ ಆಗೋಲ್ಲರಿ ತನಕನೂ ಅವರು ಈ ಔಷಧ ತಗೊಳ್ಬಹುದು.
ಹಾ,
ಬಾಣಂತಿಯರಿಗೂ ಸಹ ಕೊಡ್ತೇವೆ ಇದು ಔಷಧವ.
ಸರಿ.
ಅವರವ್ರ ಸಮಸ್ಯೆಗೆ ಸಂಬಂಧಪಟ್ಟು ನಾವು ಕೊಡ್ತಾ ಹೋಗ್ತೇವೆ. ಅವ್ರು ಬಂದು ಕೇಳಿದ್ರೆ ನಾವು ಅವರಿಗೆ ಹೇಳ್ತೇವೆ ಪರಿಹಾರ.
ಹಾ, ಸರಿ.
ಇದರಲ್ಲಿ ಮತ್ತೆ ಈ ಔಷಧ ಸಂಪೂರ್ಣವಾಗಿ ಇದು ಗಿಡಮೂಲಿಕೆ ಔಷಧ.
ಹಾ
ಗಿಡಮೂಲಿಕೆಯಲ್ಲಿ ಅತ್ಯಂತ ಅದಕ್ಕೆ ದಿವ್ಯೌಷಧ ಮತ್ತೆ ನಾವು ವನೌಷಧ ಅಂತ ಹೆಸರಿಟ್ಟಿದ್ದೇವೆ.
ಹಾ
ಮೂರು ವನದಿಂದ ಬರುವಂತಹದ್ದಯ.
ಹಾ
ನಾವು ಯಾರು ಈ ಔಷಧವನ್ನು ಸ್ವೀಕಾರ ಮಾಡ್ಲಿಕ್ಕೆ ಬರ್ತಾರೆ, ತಗೊಳ್ಳಿಕ್ಕೆ ಬರ್ತಾರೆ, ಅವ್ರ ಎದುರಿಗೆ ಅದನ್ನು ಸೇದು
ಹಾ
ಮೂರು ಔಷಧ ಏನು ಸೇರಿದು ನಾವು ಅದನ್ನು ಕೊಡ್ತೇವೆ.
ಸರಿ.
ಈಗ ನಮ್ಮ ಹಾಗೆ ಆ ಚವಿ ಔಷಧ ಕೊಡುವ ಬಹಳಷ್ಟು ಜನ ಇದ್ದಾರೆ.
ಹಾ.
ಗಂಡು ಚವಿ, ಹೆಣ್ಣು ಚವಿ, ಬೇರೆ ಬೇರೆ ವಿಧಾನಗಳು ಉಂಟು, ಬೇರೆ ಬೇರೆ ಇವೆ.
ಹಾ. ಹಾ.
ಆದರೆ ನಮ್ಮಲ್ಲಿ ಈ ಭೇದ ಇಲ್ಲ.
ಹಾ.
ನಾವೇನು ಮೂರು ವನಸ್ಪತಿಯನ್ನು ತೇದು ಅದು ಕೊಡ್ತೇವೆ, ಅದು ಇನ್ನು ಎಲ್ಲೆಲ್ಲೂ ಕರ್ನಾಟಕದ ಬೇರೆ ಎಲ್ಲೂ ಇಲ್ಲ.
ಪುರಾತನ ಕಾಲದಿಂದಲೂ ನಮ್ಮ ಆಯುರ್ವೇದ ಯಾವಾಗ ಸೃಷ್ಟಿ ಆಯಿತೋ ಆಗಿಂದಲೂ ನಮ್ಮ ಆಯುರ್ವೇದಕ್ಕೂ ಮತ್ತು ಜ್ಯೋತಿಷ್ಯ ಶಾಸ್ತ್ರಕ್ಕೂ ಏನೋ ಒಂದು ರೀತಿಯ ಸಂಬಂಧ ಇದೆ ಅಂತ ಹೇಳ್ತಾರೆ. ಇಲ್ಲಿ ಬರುವ ಜನರಿಗೆ ಅವರ ಗ್ರಹಗತಿಗಳು ಅದರ ಬಗ್ಗೆ ನೀವು ವಿಚಾರಿಸ್ತೀರೋ ಅಥವಾ ಗ್ರಹಗತಿಗಳು ಅವರ ಸಮಸ್ಯೆಗೆ ಯಾವ ರೀತಿ ಕಾರಣವಾಗ್ತವೆ ಅನ್ನೋದ್ರ ಬಗ್ಗೆ ದಯವಿಟ್ಟು ನಮ್ಮ ವೀಕ್ಷಕರಿಗೆ ಒಂದೆರಡು ಮಾತನ್ನ ತಿಳಿಸಿ.
ಹೌದು, ಜ್ಯೋತಿಷ್ಯಕ್ಕೆ ಮತ್ತು ಆಯುರ್ವೇದಕ್ಕೂ ಸಂಬಂಧ ಇದೆ. ಯಾಕೆಂದ್ರೆ ಕೆಲವೊಂದು ಆಯುರ್ವೇದ ಔಷಧಗಳನ್ನು ತಯಾರು ಮಾಡಿ ಇಂತಿಂತ ಮೂರು ಸಲ ಮಾಡ್ಬೇಕು ಅಂತಾರೆ. ಯಾರಿಗೆ ಸಂತಾನದ ಭಾವ ಉಂಟ ನಮ್ಮ ಹತ್ರ ಕೇಳಿದ್ರೆ ನಾವು ಅವ್ರಿಗೆ ಹೇಳ್ತೇವೆ, ಔಷಧಿ ತಗೊಳ್ಳಿ, ಅದು ಪ್ರಶ್ನೆ ಇಲ್ಲ.
ಹಾ. ಹಾ. ಹಾ.
ಆದ್ರೆ ಕಾರಣ ಬೇಕಲ್ಲ, ಕೇವಲ ಒಂದು ಭೌತಿಕ ಕಾರಣವೇ ಆಗಿರುವುದಿಲ್ಲ.
ಹಾ.
ಯಾಕಂತಂದ್ರೆ ಒಂದು ಗರ್ಭಸ್ಥ ಶಿಶು ಸ್ತ್ರೀಯ ಗರ್ಭದ ಬೆಳವಣಿಗೆ ಇರ್ತದೆ, ಅದಕ್ಕೆ ಒಂಬತ್ತು ಗ್ರಹಗಳ ಕಾರಣ ಇರ್ತವೆ. ಒಂಬತ್ತು ತಿಂಗಳ ಏನು ಹೊಟ್ಟೆ ಇರ್ತಾರೆ ಗರ್ಭ ಶಿಶುವಿಗೆ, ಪ್ರತಿಯೊಂದು ತಿಂಗಳು ಕೂಡ ಒಂದೊಂದು ಗ್ರಹ ಕಾರಣಕರ್ತನಿರ್ತಾನೆ.
ಹಾ. ಸರಿ ಸರಿ.
ಹೀಗಾಗಿ ಅದನ್ನು ಕೂಡ ನೋಡ್ಕೊಳ್ಬೇಕು.
ಹಾ.
ಶ್ರದ್ಧಾ ಭಕ್ತಿಯಿಂದ ಅವರು ನವಗ್ರಹ ಸ್ತೋತ್ರಾದಿಗಳನ್ನು ಮಾಡಬೇಕು.
ಹಾ.
ಆವಾಗ ಅವ್ರಿಗೆ ಖಂಡಿತವಾಗಿ ಎರಡು ರೀತಿಯಿಂದ ಉಪಯೋಗ ಆಗ್ತದೆ. ಹೀಗೆ ಚಿಕಿತ್ಸಾದಿಗಳನ್ನೇ ಮಾಡ್ಬೇಕು, ಹಾಗೆ ಹಂಗಂತ ಧಾರ್ಮಿಕ ಕಾರ್ಯಗಳನ್ನು ಮಾಡ್ಕೊಳ್ಬೇಕು.
ಸರಿ.
ಎಲ್ಲವೂ ಸರಿನೇ. ವಿಜ್ಞಾನ ದೈವಾನುಗ್ರಹ ಬೇಕು, ದೈವಾನುಗ್ರಹ ಆಗಿದ್ರೆ ಆಗೋದಿಲ್ಲ, ದೈವಾನುಗ್ರಹ ಬೇಕು.
ಆಗ ದೈವಾನುಗ್ರಹನೂ ಸಿಗ್ತದೆ ಅಂತ. ಸರಿ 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 ಸರಿ. ನಿಮ್ಮ ಈ ಅಮೂಲ್ಯವಾದ ಈ ನಾಟಿ ಔಷಧ ಬಗೆಗಿನ ಮಾಹಿತಿ ಅವಶ್ಯ ಇದ್ದವರಿಗೆ ನಿಮ್ಮಿಂದ ಪ್ರಯೋಜನ ಆಗ್ಲಿ ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದು. ತಮ್ಮಿಬ್ಬರಿಗೂ ತುಂಬಾ ಧನ್ಯವಾದಗಳು. ತಮ್ಮ ಈ ಸೇವೆಯನ್ನು ಹೀಗೆ ಮುಂದುವರಿಸಿಕೊಂಡು ಹೋಗಿ ಅಂತ ನಾನು Satvanveshane ಚಾನಲ್ ಪರವಾಗಿ ಬೇಡ್ಕೊಳ್ತಾ ಇದ್ದೇನೆ. ನಮಸ್ಕಾರ.
ನಾವು ಕೃತಜ್ಞರಾಗಿದ್ದೇವೆ.
ನಮಸ್ಕಾರ.